ಜುಲೈ 1, 2018, ದೆಹಲಿಯ ಸಂತ್ ನಗರದ ಬುರಾರಿ ಎಂಬ ಚಿಕ್ಕ ಏರಿಯಾ. ಒಂದು ಸಾಮಾನ್ಯ ಭಾನುವಾರದ ಬೆಳಿಗ್ಗೆ ಎಲ್ಲರ ತರಹನೇ ಆ ಏರಿಯಾದ ಜನ ಎಚ್ಚರಗೊಳ್ತಾರೆ. ಹಾಲು ತರೋರು, ಪೇಪರ್ ಹಾಕೋರು ತಮ್ಮ ಕೆಲಸ ಶುರು ಮಾಡ್ತಾರೆ. ಆದ್ರೆ ಗುರುದ್ವಾರ ರಸ್ತೆಯಲ್ಲಿರೋ ಆ ಒಂದು ಮನೆಯ ಬಾಗಿಲು ಮಾತ್ರ ತೆರೆದಿರೋಲ್ಲ. ಬೆಳಿಗ್ಗೆ 7 ಗಂಟೆ. ಆ ಮನೆಯ ಲಲಿತ್ರೊಂದಿಗೆ ಬೆಳಗಿನ ವಾಕಿಂಗ್ಗೆ ಹೋಗುತ್ತಿದ್ದ ನೆರೆಯ ಗುರುಚರಣ್ ಸಿಂಗ್ ಲಲಿತ್ ಬೆಳಗಿನ ವಾಕಿಂಗ್ಗೆ ಗೈರು ಹಾಜರಾಗಿರುವುದನ್ನು ಮತ್ತು ಅಂಗಡಿಗಳು ಇನ್ನೂ ಮುಚ್ಚಿರುವುದನ್ನು ಅವರು ಗಮನಿಸಿದರು. ಅನುಮಾನ ಬಂದು ಆ ಮನೆಯ ಮೆಟ್ಟಿಲು ಹತ್ತಿ ಬಾಗಿಲು ದೂಡ್ತಾನೆ. ಅವನು ಕಂಡ ದೃಶ್ಯ ಇಡೀ ದೆಹಲಿಯನ್ನೇ ಅಲ್ಲ, ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸುತ್ತೆ. ಒಬ್ಬರಲ್ಲ, ಇಬ್ಬರಲ್ಲ, ಒಂದೇ ಮನೆಯ 11 ಜನ ಸೀಲಿಂಗ್ಗೆ ಅಳವಡಿಸಿದ್ದ ಗ್ರಿಲ್ಗೆ ನೇಣು ಹಾಕಿಕೊಂಡು ನೇತಾಡ್ತಿದ್ರು. ಕಣ್ಣಿಗೆ ಬಟ್ಟೆ, ಬಾಯಿಗೆ ಪ್ಲಾಸ್ಟರ್, ಕೈಗಳು ಹಿಂದಕ್ಕೆ ಕಟ್ಟಿರೋ ಸ್ಥಿತಿ. ಯಾವುದೇ ಕಿರುಚಾಟ ಇಲ್ಲ, ಯಾವುದೇ ಗಲಾಟೆ ಇಲ್ಲ, ಕೇವಲ ನಿಶಬ್ದ. ಇದು ಕೊಲೆನಾ ಅಥವಾ ಸಾಮೂಹಿಕ ಆತ್ಮಹತ್ಯೆನಾ ಅಥವಾ ನಮಗೆ ಅರ್ಥವಾಗದ ಬೇರೇನೋ ನಿಗೂಢ ಶಕ್ತಿಯಲ್ಲಿ ಕೆಲಸ ಮಾಡಿತ್ತ? ಇವತ್ತಿನ ಎಪಿಸೋಡ್ನಲ್ಲಿ ಆ ರಾತ್ರಿ ಬುರಾರಿ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ನಿಜವಾಗ್ಲೂ ನಡೆದಿದ್ದೇನು ಅಂತ ನೋಡೋಣ. ಈ ಕಥೆಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಆ 11 ಜನ ಯಾರು ಅನ್ನೋದನ್ನ ತಿಳ್ಕೋಬೇಕು. ಇದು ಚುಂಡಾವತ್ ಫ್ಯಾಮಿಲಿ. ಅಕ್ಕಪಕ್ಕದವರ ಪಾಲಿಗೆ ಇವರೊಂದು ಪರ್ಫೆಕ್ಟ್ ಫ್ಯಾಮಿಲಿ. ಮನೆಯ ಯಜಮಾನಿ ನಾರಾಯಣಿ ದೇವಿ, ಅವರ ಮಕ್ಕಳು, ಸೊಸೆ, ಮೊಮ್ಮಕ್ಕಳು, ಒಟ್ಟು ಮೂರು ತಲೆಮಾರು ಒಂದೇ ಮನೆಯಲ್ಲಿ ನಗ್ತಾ ನಲಿತಾ ಇದ್ರು. ಕುಟುಂಬವು ಆ ಪ್ರದೇಶದಲ್ಲಿ ದಿನಸಿ ಅಂಗಡಿ ಮತ್ತು ಪ್ಲೈವುಡ್ ವ್ಯಾಪಾರವನ್ನು ನಡೆಸುತ್ತಿತ್ತು. ಯಾರ ಹತ್ರನೂ ಜಗಳ ಇಲ್ಲ, ಸಾಲದ ಬಾಧೆ ಇಲ್ಲ. ಇತ್ತೀಚೆಗಷ್ಟೇ ಮಗಳು ಪ್ರಿಯಾಂಕಾಗೆ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಮನೆಯಲ್ಲಿ ಹಬ್ಬದ ವಾತಾವರಣ ಇತ್ತು. ಆದ್ರೆ ಈ ನಗುವಿನ ಹಿಂದೆ ಯಾರಿಗೂ ಕಾಣಿಸದ ಒಂದು ಕತ್ತಲು ಅಡಗಿತ್ತು. ಈ ಕುಟುಂಬದ ಕಂಟ್ರೋಲ್ ಇದ್ದಿದ್ದು ಕಿರಿಯ ಮಗ 45 ವರ್ಷದ ಲಲಿತ್ ಚುಂಡಾವತ್ ಕೈಯಲ್ಲಿ. ಲಲಿತ್ ಹೊರಗಿನ ಪ್ರಪಂಚಕ್ಕೆ ತುಂಬಾನೇ ಸೈಲೆಂಟ್. ಆದರೆ ಮನೆಯೊಳಗೆ ಅವನ ಮಾತೇ ವೇದವಾಕ್ಯ. ಪೊಲೀಸರು ತನಿಖೆ ಶುರು ಮಾಡಿದಾಗ ಮೊದಲು ಅವರಿಗೆ ಅನ್ನಿಸಿದ್ದು ಇದೊಂದು ಮರ್ಡರ್ ಕೇಸ್ ಅಂತ. ಯಾಕಂದ್ರೆ ಬಾಗಿಲು ತೆರೆದಿತ್ತು. ಆದ್ರೆ ಸಿಸಿಟಿವಿ ಚೆಕ್ ಮಾಡಿದಾಗ ಪೊಲೀಸರಿಗೆ ಶಾಕ್ ಕಾದಿತ್ತು. ಆ ರಾತ್ರಿ ಆ ಮನೆಗೆ ಹೊರಗಿನಿಂದ ಯಾರೂ ಬಂದಿಲ್ಲ, ಒಳಗಿನಿಂದ ಯಾರೂ ಹೋಗಿಲ್ಲ. ಹಾಗಿದ್ರೆ ಆ 11 ಜೀವಗಳನ್ನ ತೆಗೆದಿದ್ದು ಯಾರು? ಪೊಲೀಸರು ಮನೆಯನ್ನ ಜಾಲಾಡಿದಾಗ ಅವರಿಗೆ ಸಿಕ್ಕಿದ್ದು ಬಂಗಾರ ಅಲ್ಲ, ದುಡ್ಡು ಅಲ್ಲ. ಅವರಿಗೆ ಸಿಕ್ಕಿದ್ದು 11 ಡೈರಿಗಳು. ಬರೋಬ್ಬರಿ 11 ವರ್ಷಗಳಿಂದ ಬರೆದಿಟ್ಟಿದ್ದ ಆ ಡೈರಿಗಳಲ್ಲಿ ಆ ರಾತ್ರಿ ಏನಾಯ್ತು ಅನ್ನೋದಕ್ಕೆ ಪ್ರತಿ ಕ್ಷಣದ ವಿವರ ಇತ್ತು. ಆ ಡೈರಿಯ ಪುಟಗಳನ್ನ ಓದ್ತಾ ಹೋದ್ರೆ ಎಂಥವರಿಗಾದ್ರೂ ಮೈ ನಡುಗುತ್ತೆ.
ಅದರಲ್ಲಿ ಬರೆದಿರೋ ಪ್ರಕಾರ ಲಲಿತ್ಗೆ ತನ್ನ ಸತ್ತ ತಂದೆ ಅಂದ್ರೆ ಭೋಪಾಲ್ ಸಿಂಗ್ ಕನಸಿನಲ್ಲಿ ಬರ್ತಿದ್ರು. ಅವರ ತಂದೆ ಸತ್ತು 10 ವರ್ಷ ಆಗಿತ್ತು. ಆದ್ರೆ ಲಲಿತ್ ನಂಬಿದ್ದ, ಅಪ್ಪ ಇನ್ನೂ ಇಲ್ಲೇ ಇದ್ದಾರೆ, ನನ್ನ ಮೂಲಕ ಕುಟುಂಬಕ್ಕೆ ದಾರಿ ತೋರಿಸ್ತಿದ್ದಾರೆ ಅಂತ. ಇದು ಕೇವಲ ಲಲಿತ್ ಒಬ್ಬನ ಭ್ರಮೆಯಾಗಿರಲಿಲ್ಲ, ಇಡೀ ಕುಟುಂಬ ಇದನ್ನೇ ನಂಬಿತ್ತು. ಲಲಿತ್ ಧ್ವನಿ ಬದಲಿಸಿ ಮಾತನಾಡ್ತಿದ್ದ, ಅಪ್ಪ ಬಂದಿದ್ದಾರೆ ಅಂತ ಮನೆಯವರೆಲ್ಲ ಅವನ ಕಾಲಿಗೆ ಬೀಳ್ತಿದ್ರು. ಪ್ರತಿದಿನ ಏನು ಅಡುಗೆ ಮಾಡಬೇಕು, ಬಿಸ್ನೆಸ್ ಹೇಗೆ ನಡೀಬೇಕು, ಮಕ್ಕಳು ಏನು ಓದಬೇಕು ಎಲ್ಲವನ್ನು ಆ ಅದೃಶ್ಯ ತಂದೆ ಅಂದ್ರೆ ಲಲಿತ್ ನಿರ್ಧಾರ ಮಾಡ್ತಿದ್ದ. ಆದ್ರೆ ಇಲ್ಲಿ ಕತೆ ಭಯಾನಕ ತಿರುವು ತೆಗೆದುಕೊಳ್ಳುತ್ತೆ. ಡೈರಿಯಲ್ಲಿ ಒಂದು ವಿಚಿತ್ರ ಆಚರಣೆಯ ಬಗ್ಗೆ ಬರೆಯಲಾಗಿತ್ತು. ಅದೇ ಬಡ್ ತಪಸ್ಯ. ಆಲದ ಮರದ ಬೆಳಲುಗಳು ಹೇಗೆ ಕೆಳಗೆ ಇಳಿಯುತ್ತವೋ ಹಾಗೆ ಇಡೀ ಕುಟುಂಬ ನೇತಾಡಬೇಕು. ಆಗ ತಂದೆ ಪ್ರತ್ಯಕ್ಷ ಆಗ್ತಾರೆ ಅನ್ನೋದು ಅವರ ನಂಬಿಕೆ. ಮನೆಯ ಗೋಡೆಯಲ್ಲಿ ಅಳವಡಿಸಿದ ಆ 11 ಪೈಪ್ಗಳು ಆ 11 ಜನರಿಗೆ ಸಂಕೇತನ. ಅದು ಇಂದಿಗೂ ಒಂದು ಮಿಸ್ಟರಿ. ಜೂನ್ 30ರ ರಾತ್ರಿ ಲಲಿತ್ ಎಲ್ಲರಿಗೂ ಆಜ್ಞೆ ಮಾಡ್ತಾನೆ, ಇವತ್ತು ರಾತ್ರಿ ತಂದೆ ಬರ್ತಾರೆ, ನಮಗೆ ಮುಕ್ತಿ ಸಿಗುತ್ತೆ. ರಾತ್ರಿ 12 ಗಂಟೆಗೆ ಪೂಜೆ ಶುರುವಾಗುತ್ತೆ. ಎಲ್ಲರೂ ಹೊಸ ಬಟ್ಟೆ ಹಾಕೋತಾರೆ, ಸ್ಟೂಲ್ ತರ್ತಾರೆ, ವೈರ್ ರೆಡಿ ಮಾಡ್ಕೋತಾರೆ. ಅಚ್ಚರಿಯ ವಿಷಯ ಅಂದ್ರೆ ಯಾರೊಬ್ಬರೂ ವಿರೋಧ ಮಾಡಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಅಜ್ಜಿವರೆಗೂ ಎಲ್ಲರೂ ಆ ಸೂಚನೆಗಳನ್ನ ರೋಬೋಟ್ ತರಹ ಪಾಲಿಸ್ತಾರೆ. ಅವರ ಕಣ್ಣಲ್ಲಿ ಸಾವಿನ ಭಯ ಇರಲಿಲ್ಲ, ಬದಲಿಗೆ ಏನನ್ನೋ ಸಾಧಿಸೋ ಹುಚ್ಚು ಆಸಕ್ತಿ ಇತ್ತು. ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಅವರು ಯಾರೂ ಸಾಯೋಕೆ ಇಷ್ಟಪಟ್ಟಿರಲಿಲ್ಲ. ಹೌದು, ನೀವು ಕೇಳಿದ್ದು ಸರಿ. ಡೈರಿಯ ಕೊನೆಯ ಪುಟದಲ್ಲಿ ಬರೆದಿತ್ತು, ಕೊನೆಯ ಕ್ಷಣದಲ್ಲಿ ಭೂಮಿ ನಡುಗುತ್ತೆ, ಆಕಾಶ ಗುಡುಗುತ್ತೆ, ಆಗ ತಂದೆ ಬಂದು ನಿಮ್ಮನ್ನು ರಕ್ಷಿಸ್ತಾರೆ, ನಿಮ್ಮ ಕಟ್ಟಿರೋ ಕೈಗಳನ್ನ ಬಿಡಿಸ್ತಾರೆ. ಅವರೆಲ್ಲರ ಪ್ಲಾನ್ ಇದ್ದದ್ದು ನೇಣು ಹಾಕಿಕೊಂಡು ತಂದೆ ಬಂದು ಕಾಪಾಡುವವರೆಗೂ ತಪಸ್ಸು ಮಾಡೋದು, ಆಮೇಲೆ ಸ್ಟೂಲ್ ಮೇಲೆ ನಿಂತು ನಾರ್ಮಲ್ ಆಗಿ ಜೀವನ ಮುಂದುವರಿಸೋದು. ಅವರಿಗಿದ್ದದ್ದು ಶೇರ್ಡ್ ಸೈಕೋಸಿಸ್ ಅಥವಾ ಪೋಲಿ ಎ ಡಿಯಕ್ಸ್ ಅನ್ನೋ ಮಾನಸಿಕ ಸ್ಥಿತಿ. ಒಬ್ಬ ವ್ಯಕ್ತಿಯ ಭ್ರಮೆ ಇಡೀ ಕುಟುಂಬಕ್ಕೆ ಹರಡಿತ್ತು. ಆದರೆ ಆ ರಾತ್ರಿ ತಂದೆ ಬರಲಿಲ್ಲ, ಭೂಮಿ ನಡುಗಲಿಲ್ಲ. ಅವರ ಕಾಲ ಕೆಳಗಿದ್ದ ಸ್ಟೂಲ್ ಜಾರಿದಾಗ ರಿಯಾಲಿಟಿ ಅವರ ಕುತ್ತಿಗೆಗೆ ಬಿಗಿದುಕೊಂಡಿತ್ತು. ಉಸಿರು ಕಟ್ಟಿದಾಗ ಪ್ರಾಣ ಉಳಿಸಿಕೊಳ್ಳೋಕೆ ಒದ್ದಾಡಿದ್ರು. ಆದ್ರೆ ಕೈಗಳು ಕಟ್ಟಿದ್ದು, ಬಾಯಿ ಮುಚ್ಚಿದ್ವು. ಲಲಿತ್ ಸೃಷ್ಟಿಸಿದ ಒಂದು ದೊಡ್ಡ ಸುಳ್ಳು ಪ್ರಪಂಚ 11 ಅಮಾಯಕ ಜೀವವನ್ನು ಬಲಿ ತಗೊಳ್ತು. ಮರುದಿನ ಬೆಳಿಗ್ಗೆ ಪ್ರಪಂಚ ನೋಡಿದ್ದು ಬರೀ ಶವಗಳನ್ನ. ಆದ್ರೆ ಆ ರಾತ್ರಿ ಅಲ್ಲಿ ನಡೆದಿದ್ದು ನಂಬಿಕೆ ಮತ್ತು ಮೂಢನಂಬಿಕೆಯ ನಡುವಿನ ಒಂದು ಭಯಾನಕ ಹೋರಾಟ. Burari case ಕೇವಲ ಒಂದು ಕ್ರೈಮ್ ಸ್ಟೋರಿ ಅಲ್ಲ, ಇದೊಂದು ಪಾಠ. ಒಂದು ಸುಶಿಕ್ಷಿತ ಕುಟುಂಬ, ಮಾಡರ್ನ್ ಆಗಿ ಬದುಕ್ತಾ ಇದ್ದ ಜನ ಹೇಗೆ ಒಬ್ಬ ವ್ಯಕ್ತಿಯ ಮಾತು ಕೇಳಿ ಈ ಹಂತಕ್ಕೆ ಹೋದ್ರು.
ನಂಬಿಕೆ ಇರಲಿ, ಆದ್ರೆ ಮೂಢನಂಬಿಕೆ ಇರಬಾರ್ದು. ಲಲಿತ್ಗೆ ಬೇಕಾಗಿದ್ದು ಚಿಕಿತ್ಸೆ, ಆದ್ರೆ ಸಿಕ್ಕಿದ್ದು ಕುಟುಂಬದ ಕುರುಡು ಬೆಂಬಲ. ಒಂದು ವೇಳೆ ಆ 11 ಜನರಲ್ಲಿ ಒಬ್ಬರಾದ್ರೂ ಪ್ರಶ್ನೆ ಮಾಡಿದ್ರೆ, ಅಪ್ಪ ಬರ್ತಾರೆ ಅನ್ನೋದು ಸುಳ್ಳು ಅಂತ ಒಬ್ಬರಾದ್ರೂ ಎದ್ದು ನಿಂತಿದ್ರೆ, ಬಹುಶಃ ಇವತ್ತು ಆ ಮನೆಯಲ್ಲಿ ನಗು ಇರ್ತಿತ್ತು. ಆದ್ರೆ ಆ ಒಂದು ವೇಳೆ ಅನ್ನೋ ಪ್ರಶ್ನೆ ಆ 11 ಪೈಪ್ಗಳ ತರಹಾನೇ ಶಾಶ್ವತವಾಗಿ ಉಳಿದು ಹೋಯ್ತು. ಈ ಜಗತ್ತಿನಲ್ಲಿ ಇಂತಹ ಎಷ್ಟೋ ರಹಸ್ಯಗಳು ಇನ್ನೂ ಬೂದಿ ಮುಚ್ಚಿದ ಕೆಂಡದಂತೆ ಇವೆ. ಅದನ್ನೆಲ್ಲ ಹೊರಗೆ ತರೋದೇ ನಮ್ಮ ಉದ್ದೇಶ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹ ನಿಗೂಢ ಕಥೆಗಳನ್ನ ಕನ್ನಡದಲ್ಲಿ ನೋಡೋಕೆ ನಮ್ಮ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.